ಅಪ್ಪು ಅಪ್ಪು ಎ ಎಂಬ ಪ್ರೀತಿಯ ಹೆಸರಿನಿಂದ ಕರೆಯಲ್ಪಡುವರು. ತಮ್ಮ ಉಜ್ವಲ ಅಭಿನಯ ಮತ್ತು ಸೌಮ್ಯ ಸ್ವಭಾವದಿಂದ ಕೋಟಿ ಅಭಿಮಾನಿಗಳನ್ನು ಸಂಪಾದಿಸಿದ್ದರು. ಕಿರಿಯ ವಯಸ್ಸಿನಲ್ಲಿಯೇ ಬಾಲನಟನಾಗಿ ಕನ್ನಡ ಚಿತ್ರರಂಗ ಪ್ರವೇಶಿಸಿದ ಪುನೀತ್ ಭಕ್ತ ಪ್ರಹ್ಲಾದ, ಯಾರಿವನು, ಭೂಮಿಗೀತ, ಬೆಟ್ಟದ ಹೇಮ ಮುಂತಾದ ಚಿತ್ರಗಳಲ್ಲಿ ಮಿಂಚಿದರು. ಅವರು ಒಬ್ಬ ನಟ ಮಾತ್ರವಲ್ಲ, ಅವರು ಒಬ್ಬ ಮಾನವೀಯತೆಗೂ ಮೆರಗು ನೀಡಿದ ಯೋಧ. ಚಲನಚಿತ್ರ ಲೋಕದ ಸೂಪರ್ ಸ್ಟಾರ್. ಜನಮನದ ಅವರ ನಗು ನಮ್ಮ ಮನಸ್ಸಿಗೆ ಹಿತ. ಅವರ ಮಾತುಗಳು ನಮ್ಮ ಕಿವಿಗೆ ಮಧುರ. ಅವರ ಚಟುವಟಿಕೆಗಳು ನಮಗೆ ಸದಾ ಮಾದರಿಗೆ. ಅವರು ಕೋಟಿ ಕೋಟಿ ಜನರ ಪ್ರೀತಿಗೆ ಪಾತ್ರರಾದರು. ಆದರೂ ಸರಳತೆ, ಪವಿತ್ರತೆ, ಸದಾ ಇತರರಿಗಾಗಿ ಬದುಕಿದ ಹೃದಯ. ಪುನೀತ್ ರಾಜ್ಕುಮಾರ್ ಕನ್ನಡ ಚಿತ್ರರಂಗಕ್ಕೆ ಸಿಕ್ಕ ಅಪರೂಪದ ರತ್ನ, ಸದಾ ಜನಮನದಲ್ಲಿ ಜೀವಂತ. ಅಪ್ಪು ಎಂದಿಗೂ ಮರೆಯಾಗುವುದಿಲ್ಲ. ಅವರು ನಮ್ಮ ನೆನಪಿನಲ್ಲಿ ಸದಾ ಜೀವಂತ. We are always love you, sir. We are miss you. ನೀವು ಪುನೀತ್ ಸಾರ್ನ ಯಾವ ಗುಣವನ್ನು ಹೆಚ್ಚು ಪ್ರೀತಿಸುತ್ತೀರಾ? ಕಾಮೆಂಟ್ ಮಾಡಿ. Thank you for watching.